ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮುದ್ದಹನುಮೇಗೌಡರು ಕಾಂಗ್ರೆಸ್ಸನ್ನ ಸೇರ್ಪಡೆ ಆಗಿದ್ದಾರೆ. ನಾನು ಸೇರ್ಪಡೆ ಆಗಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. 22ನೇ ತಾರೀಕು ಫೆಬ್ರವರಿ 2024 ಸಂಜೆ 4 ಗಂಟೆಗೆ KPCC ಕಚೇರಿಯಲ್ಲಿ ಅವರ ಸೇರ್ಪಡೆ ಕಾರ್ಯಕ್ರಮ ಏನೋ ಅದು ಅಧಿಕೃತವಾಗಿ ಒಂದು ಪ್ರೋಸೆಸ್ ರೀತಿಯಲ್ಲಿ ನಡೀತಾ ಇರೋದು. ಆದರೆ ಕಳೆದ 2 ತಿಂಗಳುಗಳಿಂದ ನಿರಂತರವಾಗಿ ಚರ್ಚೆಗಳು ನಡೆದು ಸಿದ್ದರಾಮಯ್ಯನವರು ಒಪ್ಕೊಂಡು DK Shivakumar ಅವ್ರನ್ನ ಒಪ್ಪಿಸಿ ಈ ಎಲ್ಲ ಪ್ರಕ್ರಿಯೆಗಳು ಹೇಗೆ ನಡೆದಿದೆ ಅನ್ನೋದು ನಾನು ಬಹಳ ಹತ್ತಿರದಿಂದ ತಿಳಿದುಕೊಂಡಿದ್ದೇನೆ. ಹೀಗಾಗಿ ಹೇಳ್ತಾ ಇದ್ದೇನೆ ನೋಡಿ, ಮುದ್ದಹನುಮೇಗೌಡರ ಕಾಂಗ್ರೆಸ್ ಸೇರ್ಪಡೆ 5 ಕಾರಣಗಳಿಗೆ, for 5 reasons very important. ನೇರವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಯಾವುದು ಆ 5 ಕಾರಣಗಳು ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಿಮಗೆ ಮುದ್ದಹನುಮೇಗೌಡರ ರಾಜಕೀಯ ಜೀವನದ ಒಂದು ಚಿತ್ರಣವನ್ನು ತೆರೆದಿಡ್ತೇನೆ. ನೋಡಿ, ಅವರು ವಕೀಲರಾಗಿದ್ದವರು, ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದವರು. 1994ರಲ್ಲಿ ಫಾರ್ the first time ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಕುಣಿಗಲ್ನಿಂದ ವಿಧಾನಸಭೆಗೆ. 94ರಿಂದ 99ರ ಅವಧಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರು ಕುಣಿಗಲ್ನ ಶಾಸಕರು. 1999ರಲ್ಲಿ ಒನ್ಸ್ ಅಗೈನ್ ಅವರು ಕುಣಿಗಲ್ನಿಂದ ಆಯ್ಕೆಯಾದರು, ಎರಡನೇ ಬಾರಿ MLA. ಆದರೆ ಅವರ ರಾಜಕೀಯ ಜೀವನದಲ್ಲಿ ಬಹಳ ಹೆಚ್ಚು ಅಧಿಕಾರವನ್ನೇನು ನೋಡಿಲ್ಲ ಅವರು. ಮತ್ತೆ 2014ರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ MP ಆದರು. ಆದರೆ ನೋಡಿ, ಅದಾದ ನಂತರ ಅವರಿಗೆ ಯಾವ ರೀತಿ ಒಂದು ದುರಾದೃಷ್ಟ ಅನ್ಬೋದು ಅವರ ಬೆನ್ನತ್ತು. ಯಾಕಂದರೆ ಸಿಟ್ಟಿಂಗ್ MP ಇದ್ದಂಥ ಮುದ್ದಹನುಮೇಗೌಡರಿಗೆ 2019ರಲ್ಲಿ ಮೈತ್ರಿ ಧರ್ಮ ಅನ್ನೋದನ್ನು ಮುಂದಿಟ್ಟು ಟಿಕೆಟನ್ನು ತಪ್ಪಿಸಲಾಯಿತು. ಆಗ JDS ಹಾಗೂ ಕಾಂಗ್ರೆಸ್ ಮೈತ್ರಿಯನ್ನು ಮಾಡಿಕೊಂಡಿತ್ತು. ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು. 2019ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಆ ಮೈತ್ರಿಯೊಂದಿಗೆ ಚುನಾವಣೆಗೆ ಹೋದರು. ಆಗ JDSಗೆ 8 ಕ್ಷೇತ್ರಗಳನ್ನ ಬಿಟ್ಟುಕೊಟ್ರು. ಆ 8 ಕ್ಷೇತ್ರಗಳ ಪೈಕಿ ಕೊನೆಗೆ ಕ್ಲಿಯರ್ ಆಗಿದ್ದು ತುಮಕೂರು. ಅದು ಕೂಡ ದೇವೇಗೌಡರೇ ಸ್ಪರ್ಧೆ ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಆ ಕ್ಷೇತ್ರವನ್ನು JDSಗೆ ಬಿಟ್ಟುಕೊಟ್ರು. ಆದರೆ ಸಿಟ್ಟಿಂಗ್ MP ಇದ್ದಂಥ ಮುದ್ದಹನುಮೇಗೌಡರಿಗೆ ಬಹಳ ದೊಡ್ಡ ಅನ್ಯಾಯ ಆಯಿತು ಆಗ. ಅದು ಪ್ರತಿಯೊಬ್ಬರೂ ಕೂಡ ಒಪ್ಪುವಂಥದ್ದೇ. ಈವನ್ ಕಾಂಗ್ರೆಸ್ ನಾಯಕರಿಗೂ ಕೂಡ ಅದು ಗೊತ್ತಿತ್ತು. ಮುದ್ದಹನುಮೇಗೌಡರು ಅಷ್ಟು ಸುಲಭವಾಗಿ ಬಿಡಲಿಲ್ಲ. ಅವರು ಹೋಗಿ ನಾ ಕಂಟೆಸ್ಟ್ ಮಾಡ್ತೀನಿ ಅಂತ ನಾಮಿನೇಷನ್ ಕೂಡ ಫೈಲ್ ಮಾಡಿದರು. ನಾನೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡಿದ್ರು. ಅದ್ರ ಕಡೆಗೆ ಪರಮೇಶ್ವರ್ ಅವರು, ಬಹಳ ಜನ, ಸಿದ್ದರಾಮಯ್ಯನವರು ಅವರು ಇವರೆಲ್ಲ ಮಾತನಾಡಿ ಮಧ್ಯಸ್ಥಿಕೆ ವಹಿಸಿ ದಿನೇಶ್ ಗುಂಡೂರಾವ್ ಹೋಗಿ, ಅವಾಗ KPCC ಅಧ್ಯಕ್ಷರು ದಿನೇಶ್ ಗುಂಡೂರಾವ್ ಹೋಗಿ ಕನ್ವಿನ್ಸ್ ಮಾಡಿ ನಾಮಪತ್ರನ ವಾಪಸ್ ತೆಗೆಸಿದ್ರು. ಆದರೆ ಮುದ್ದಹನುಮೇಗೌಡರಿಗೆ ಟಿಕೆಟ್ ತಪ್ಪಿಸಿದ ಪರಿಣಾಮ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ತುಮಕೂರಿನಲ್ಲಿ ಐತಿಹಾಸಿಕ ಸೋಲನ್ನ ಕಾಣಬೇಕಾಯಿತು. ಇದು ವಾಸ್ತವ, ಇದು ಇತಿಹಾಸ. ಕಡೆಗೆ ಬಹಳ ಅಸಮಾಧಾನಗೊಂಡಿದ್ದರು ಮುದ್ದಹನುಮೇಗೌಡರು. ಅವರಿಗೆ ಕಾಂಗ್ರೆಸ್ನಲ್ಲಿ ಭವಿಷ್ಯ ಕಾಣಲಿಲ್ಲ. ಅವರು BJP ಸೇರಿದ್ರು. ನಿಮಗೆ ಗೊತ್ತಿದೆ, ಲಾಸ್ಟ್ 2023ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವರು ಕುಣಿಗಲ್ನಿಂದ ಟಿಕೆಟ್ ಆಕಾಂಕ್ಷಿ ಆಗಿದ್ದರು. ಆದರೆ BJPಯಲ್ಲೂ ಅವರಿಗೆ ಅನ್ಯಾಯ ಆಯಿತು, ಅಲ್ಲೂ ಅವರಿಗೆ ಟಿಕೆಟನ್ನು ಕೊಡಲಿಲ್ಲ. ಹೀಗಾಗಿ ಈಗ ಅನಿವಾರ್ಯವಾಗಿ ಅವರು ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ತುಮಕೂರಿನಲ್ಲಿ ಲೋಕಸಭಾ ಅಭ್ಯರ್ಥಿ ಆಗುವ ಸಲುವಾಗಿಯೇ ಈಗ ಕಾಂಗ್ರೆಸ್ಗೆ ಮರಳಿದ್ದಾರೆ, ಕಾಂಗ್ರೆಸ್ಗೆ ಮರಳಿ ಬಂದಿದ್ದಾರೆ. ಈ ಬಾರಿ ತುಮಕೂರಿನ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಮುದ್ದಹನುಮೇಗೌಡರು. ಅಧಿಕೃತ ಘೋಷಣೆ ಅಷ್ಟೇ ಬಾಕಿ. ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಅವರೇ ಕ್ಯಾಂಡಿಡೇಟ್. ನಾ ಹೇಳಿದೆ 5 ಕಾರಣಗಳಿಗೆ ಮುದ್ದಹನುಮೇಗೌಡರ ಕಾಂಗ್ರೆಸ್ ಸೇರ್ಪಡೆ, ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾ ಇರುವಂಥದ್ದು ಬಹಳ ಮುಖ್ಯ ಅಂತ. ಈಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಏನು ಆ 5 ರೀಸನ್ಸ್ ಅಂತೇಳಿ. ನೋಡಿ, ಮೊದಲನೇದಾಗಿ ಕಾಂಗ್ರೆಸ್ಗೆ ಅಲ್ಲಿ ಪ್ರಬಲ ಅಭ್ಯರ್ಥಿ ಇರಲಿಲ್ಲ. DK Shivakumar ಅವರು ಸೋಮಣ್ಣವ್ರನ್ನೇ ಕರ್ಕೊಂಬಂದು ಅಲ್ಲಿ ನಿಲ್ಲಿಸಬೇಕು ಅಲ್ಲಿ ಬಹಳ ಪ್ರಯತ್ನ ಮಾಡಿದ್ರು. ಆದರೆ ಸೋಮಣ್ಣ ಬರಲಿಲ್ಲ. ಅವರು BJP high command ಜೊತೆ ಮಾತಾಡ್ಕೊಂಡು ಅಲ್ಲೇ ಟಿಕೆಟ್ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸೋಮಣ್ಣನೇ ಸ್ಪರ್ಧೆ ಮಾಡ್ತಾ ಇದ್ದಾರೆ BJP candidate ಆಗಿ. ಈ ಕಡೆ ಮುದ್ದಹನುಮೇಗೌಡರು ಕಾಂಗ್ರೆಸ್ ಸೇರ್ಪಡೆಯಾಗಿ ಅಭ್ಯರ್ಥಿ ಆಗ್ತಿರೋದ್ರಿಂದ ಸಹಜವಾಗಿ ಕಾಂಗ್ರೆಸ್ಗೆ ಒಬ್ಬ ಪ್ರಬಲ ಅಭ್ಯರ್ಥಿ ಸಿಕ್ಕಾಗಿದೆ. ಕಾಂಗ್ರೆಸ್ಗೆ ಅಲ್ಲಿ ಅಂತ ಕ್ಯಾಂಡಿಡೇಟ್ ಇರಲಿಲ್ಲ. ಸೊ ಮುದ್ದಹನುಮೇಗೌಡರ ಆಗಮನ ಡೆಫಿನೆಟ್ಲಿ ಕಾಂಗ್ರೆಸ್ಗೆ ಒಂದು ಶಕ್ತಿಯನ್ನು ಕೊಟ್ಟಿದೆ, ಒಳ್ಳೆಯ ಅಭ್ಯರ್ಥಿ ಅನ್ನುವ ಕಾರಣಕ್ಕಾಗಿ. ಅದರಲ್ಲೂ ಈ ಬಾರಿ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ಬಲದ ಮೇಲೆ ಈ ಚುನಾವಣೆಯನ್ನು ಎದುರಿಸಲಿಕ್ಕೆ ಹೊರಟಿದೆ, ಪ್ರಾದೇಶಿಕತೆ ಮೇಲೆ ಈ ಚುನಾವಣೆಯನ್ನು ಎದುರಿಸಲಿಕ್ಕೆ ಹೊರಟಿದೆ. ಆ ದೃಷ್ಟಿಯಿಂದ ಮುದ್ದಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಿರೋದು ಡೆಫಿನೆಟ್ಲಿ ಕಾಂಗ್ರೆಸ್ಗೆ ಒಂದು ಸ್ಟ್ರೆಂತ್. ಇದು ರೀಸನ್ ನಂಬರ್ 1. ಇನ್ನು ರೀಸನ್ ನಂಬರ್ 2 ನೋಡಿ, ಸೋಮಣ್ಣವ್ರು BJP ಅಭ್ಯರ್ಥಿ ಆಗೋದ್ರಿಂದ ಸಮಬಲದ ಪೈಪೋಟಿಯನ್ನು ಕೊಡ್ತಾರೆ ಇವರು, ನೋ ಡೌಟ್ ಇನ್ that. ನಾನು ಮುದ್ದಹನುಮೇಗೌಡರು ಬಂದ ಕೂಡಲೇ ಕ್ಯಾಂಡಿಡೇಟ್ ಆದ ಕೂಡಲೇ ವಿನ್ ಆಗೇ ಬಿಡ್ತಾರೆ ಅಂತ ಹೇಳಕ್ ಹೋಗಲ್ಲ. ಚುನಾವಣೆಯಲ್ಲಿ ಯಾವುದು ಹಿಂಗೆ ಅಂತ ಆಗಲ್ಲ. ನೋಡಿ, ನೆನ್ಪಿಟ್ಕೊಳ್ಳಿ, ರಾಜಕಾರಣ ಮ್ಯಾಥ್ಸ್ ಅಲ್ಲ. 2 + 2 4 ಅಲ್ಲ ಇಲ್ಲಿ. 2 + 2 5 ಆಗ್ಬೋದು, 3ನೂ ಆಗ್ಬೋದು, 1 ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. Politics is game of possibilities ಅಂತ ಹೇಳೋದು ಅದೇ ಕಾರಣಕ್ಕಾಗಿ. ಆದರೆ ಒಂದು ನಿಜ, ಮುದ್ದಹನುಮೇಗೌಡರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ, ಆ ಕಡೆ ಸೋಮಣ್ಣ ಕಣಕ್ಕಿಳಿಯೋದ್ರಿಂದ ಒಂದು ಸಮಬಲದ ಪೈಪೋಟಿ ಆಗುತ್ತೆ. ಇದು ಮದಗಜಗಳ ಯುದ್ಧ ಆಗುತ್ತೆ, ಬರ್ದಿಟ್ಕೊಳ್ಳಿ. ಡೆಫಿನೆಟ್ಲಿ ಫೈಟ್ ಇದೆಯಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ, ತುಂಬಾ ಕ್ಯೂರಿಯಸ್ ಆಗುತ್ತೆ. ಆ ದೃಷ್ಟಿಯಿಂದ ತುಮಕೂರು ಲೋಕಸಭಾ ಕ್ಷೇತ್ರ ಈಗ ಇಡೀ ರಾಜ್ಯದ ಗಮನವನ್ನು ಸೆಳೆಯೋದು ಖಂಡಿತ. ಇನ್ನು ನಾನು ನಿಮಗೆ ಜಾತಿ ಲೆಕ್ಕಾಚಾರದ ದೃಷ್ಟಿಯಿಂದ ಕೂಡ ಹೇಳ್ತೇನೆ, ನಾನು ಸುಮ್ಮನೆ ಹೇಳೋದಿಲ್ಲ. ಜಾತಿ ಲೆಕ್ಕಾಚಾರವನ್ನ ನಿಮ್ಮ ಎದುರು ತೆರೆದಿಟ್ಟು ಹೇಳ್ತೇನೆ. ಜಾತಿ ಲೆಕ್ಕಾಚಾರದ ದೃಷ್ಟಿಯಿಂದಲೂ ಕೂಡ ಇದು ಸಮಬಲದ ಪೈಪೋಟಿ ಆಗುತ್ತೆ. ಅದು ಹೇಗೆ? ನಾನು ನಿಮಗೆ ಇನ್ನೆರಡು ರೀಸನ್ ಹೇಳ್ಬಿಟ್ಟು ಜಾತಿ ಲೆಕ್ಕಾಚಾರ ಹೇಳ್ತೀನಿ. ಇನ್ನೆರಡು ರೀಸನ್ ಏನು ಅನ್ನೋದು ಮುಗಿಸ್ಬಿಡ್ತೀನಿ, ಯಾಕಂದ್ರೆ 5 ರೀಸನ್, 5 ಕಾರಣಗಳನ್ನ ಹೇಳ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಅದಾದ ನಂತರ ತುಮಕೂರಿನ ಜಾತಿ ಲೆಕ್ಕಾಚಾರ ಕೂಡ ನಾನು ನಿಮಗೆ ಕೊಡ್ತೀನಿ. ನೋಡಿ, ರೀಸನ್ ನಂಬರ್ 4. ನೋಡಿ, ರೀಸನ್ ನಂಬರ್ 4, ಅನುಕಂಪ. ಕಳೆದ ಬಾರಿ ಅವರಿಗೆ ಟಿಕೆಟ್ ತಪ್ಪಿತು, ಕಾಂಗ್ರೆಸ್ಸಿಂದ MP ticket ತಪ್ಪಿತು, BJPಗೆ ಹೋದ್ರು, ಅಲ್ಲಿ MLA ticket ಕೊಡಲಿಲ್ಲ, ಮೋಸ ಮಾಡಿದ್ರು. ಈ ರೀತಿಯ ಒಂದು ಅನುಕಂಪ ಸಹಜವಾಗಿ ಮುದ್ದಹನುಮೇಗೌಡರಿಗೆ ಪ್ಲಸ್ ಆಗುತ್ತೆ. ಹೌದಪ್ಪ, ಪದೇ ಪದೇ ಅವರಿಗೆ ಟಿಕೆಟೇ ಕೊಡಲಿಲ್ಲ ಅಂದರೆ, ಈಗ ಸ್ಪರ್ಧೆ ಮಾಡಿ ಸೋಲೋದು ಬೇರೆ ವಿಷಯ, ಟಿಕೆಟೇ ಕೊಡದೇ ಇರೋದಿದೆಯಲ್ಲ ಅದು ಯಾರಿಗೇ ಆಗಲಿ ಅನ್ಯಾಯ ಆಗಿದೆ ಅಂತ ಅನಿಸುತ್ತೆ. ಹೀಗಾಗಿ ಆ ಅನುಕಂಪ, ಆ ಸಿಂಪತಿ ಮುದ್ದಹನುಮೇಗೌಡರ ಪಾಲಿಗೆ ವರ್ಕ್ ಆಗುತ್ತೆ ಅನ್ನೋದು ನಾಲ್ಕನೇ ಕಾರಣ. ಇನ್ನು ಐದನೇದು ಒಂದು ಕ್ಲೀನ್ ಇಮೇಜ್. ಮುದ್ದಹನುಮೇಗೌಡರಿಗೆ ಒಂದು ವರ್ಚಸ್ಸಿದೆ, ಒಂದು ಕ್ಲೀನ್ ಇಮೇಜ್ ಇದೆ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ಸಂಸದರಾಗಿಯೂ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಂಸದರ ಪೈಕಿ ದಿವಂಗತ ಧ್ರುವನಾರಾಯಣ್ ಅವರು ಬಹಳ ಅದ್ಭುತವಾದ ಕೆಲಸ ಮಾಡಿದಂಥವ್ರು, ನಿರಂತರವಾಗಿ ಸಂಸತ್ತಿಗೆ ಹೋದವರು, ತಮ್ಮ ದಕ್ಷತೆಯ ಮೂಲಕ ಪ್ರೂವ್ ಮಾಡಿದವರು. ಅದೇ ರೀತಿ ಮುದ್ದಹನುಮೇಗೌಡರು ಕೂಡ ಅವರು ಸಂಸದರಾಗಿ ಬಹಳ ದಕ್ಷರಾಗಿದ್ದರು, ಅತ್ಯುತ್ತಮ ಕೆಲಸ ಮಾಡಿದ್ರು, ತುಂಬ ಪಂಕ್ಚುಯಲ್ ಇದ್ದರು. ಹೀಗಾಗಿ ಅವರ ವರ್ಚಸ್ಸು ಕೂಡ ಡೆಫಿನೆಟ್ಲಿ ಒಂದು ಅಡ್ವಾಂಟೇಜ್. ಇದು 5 ರೀಸನ್ಸು ಮುದ್ದಹನುಮೇಗೌಡರ ಕಾಂಗ್ರೆಸ್ ಸೇರ್ಪಡೆ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಿರೋ ಕಾರಣ ಬಹಳ ಪ್ರಭಾವ ಬೀರುತ್ತೆ, ಪರಿಣಾಮ ಬೀರುತ್ತೆ. ಈಗ ನಾನು ಜಾತಿ ಲೆಕ್ಕಾಚಾರಕ್ಕೆ ಬರ್ತೀನಿ. ನೋಡಿ, ಜಾತಿ ಲೆಕ್ಕಾಚಾರವನ್ನು ನೋಡೋದಾದರೆ ತುಮಕೂರಿನಲ್ಲಿ ನಾ ಹೇಳಿದೆ ಸಮಬಲದ ಪೈಪೋಟಿ ಆಗುತ್ತೆ ಅಂತೇಳಿ. ಯಾಕಂದ್ರೆ ಹೆಚ್ಚು ಕಡಿಮೆಯಲ್ಲಿ ಒಕ್ಕಲಿಗರು ಲಿಂಗಾಯತರು ಈಕ್ವಲ್ ಇದ್ದಾರೆ. ಒಕ್ಕಲಿಗರು ಇಲ್ಲಿ 3,20,000ದಷ್ಟಿದ್ದಾರೆ. ಹಾಗಾದ್ರೆ ಲಿಂಗಾಯತರು ಎಷ್ಟಿದ್ದಾರೆ ಅಂದರೆ 3.5 ಲಕ್ಷ ಇದ್ದಾರೆ. ಹೆಚ್ಚು ಕಡಿಮೆ ಸಮಬಲ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇನ್ನು ಮೂರನೇ ಸ್ಥಾನದಲ್ಲಿ ಪರಿಶಿಷ್ಟ ಜಾತಿಯ ಮತದಾರರು 2,80,000ದಷ್ಟಿದ್ದಾರೆ. ಇನ್ನು ಮುಸ್ಲಿಂ ಮತದಾರರು 1,80,000ದಷ್ಟಿದ್ದಾರೆ. ಅದಾದ ನಂತರ ಕುರುಬ ಸಮುದಾಯದ ಮತದಾರರು 1,70,000ದಷ್ಟಿದ್ದಾರೆ. ಹಾಗೆ ಗೊಲ್ಲ ಸಮುದಾಯದವರು ಕೂಡ ಇಲ್ಲಿ ಗಣನೀಯ ಸಂಖ್ಯೆಯಲ್ಲಿದ್ದಾರೆ. ಅಂದರೆ 90,000ದಷ್ಟು ಗೊಲ್ಲ ಸಮುದಾಯದವರು ತುಮಕೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾರೆ. ಹಾಗೆ ತಿಗಳರು ಸಹ 80,000ದಷ್ಟಿದ್ದಾರೆ. ಇನ್ನು ಸಣ್ಣ ಪುಟ್ಟ ಸಮುದಾಯಗಳು ಅವೆಲ್ಲವನ್ನು ಕೂಡ ಲೆಕ್ಕ ಹಾಕಿದ್ರೆ ಸುಮಾರು 1,30,000ದಷ್ಟಿದ್ದಾರೆ. ಇಷ್ಟನ್ನೂ ನೀವು ಒಟ್ಟು ಹಾಕಿ, ಇಷ್ಟನ್ನೂ ನೀವು ಲೆಕ್ಕ ಹಾಕಿದ್ರೆ ಸರಿಸುಮಾರು 16 ಲಕ್ಷದಷ್ಟು ಮತದಾರರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇದ್ದಾರೆ. ಇದು ತುಮಕೂರಿನ ಜಾತಿ ಲೆಕ್ಕಾಚಾರ. ನೋಡಿ, ಸಿದ್ದರಾಮಯ್ಯನವರ ಕಾರಣಕ್ಕಾಗಿಯೇ ಮುದ್ದಹನುಮೇಗೌಡರು ಈಗ ವಾಪಸ್ ಕಾಂಗ್ರೆಸ್ಸಿಗೆ ಮರಳಿ ಬಂದಿದ್ದಾರೆ. DK Shivakumar ಅವರಿಗೆ, DK Suresh ಅವರಿಗೆ ಬಹಳ ಏನವ್ರು ಬರಬೇಕು ಅನ್ನೋದೇನು ಇರಲಿಲ್ಲ, ಅನಿವಾರ್ಯವಾಗಿ ಈಗ ಒಪ್ಕೊಂಡಿದ್ದಾರೆ. ಯಾಕಂದರೆ ಕುಣಿಗಲ್ಲಿ ಅವರ ಸಂಬಂಧಿ ಡಾಕ್ಟರ್ ರಂಗನಾಥ್ ಅವರೇ ಅಲ್ಲಿ MLA, ಅವ್ರನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋದಿದೆ. ಮುದ್ದಹನುಮೇಗೌಡರು ಬಂದರೆ ಮುಂದೆ ಅಲ್ಲಿಗೇನಾದರೂ ಮತ್ತೆ ತಲೆ ಹಾಕಿದ್ರೆ ಅನ್ನೋದೆಲ್ಲ ಇರೋ ಕಾರಣಕ್ಕಾಗಿ ಅವರಿಗೆ ಅಷ್ಟು ಇಷ್ಟ ಇಲ್ಲ, ಬಟ್ ಅನಿವಾರ್ಯವಾಗಿ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು ವಾಸ್ತವ. ಇನ್ನು BJP ಕಡೆ ನೋಡೋದಾದರೆ ಅಲ್ಲೂ ಕೂಡ ಸೋಮಣ್ಣವರಿಗೆ ಮಾಧುಸ್ವಾಮಿ ತಿರುಗಿ ಬಿದ್ದಿದ್ದಾರೆ. ಆಲ್ರೆಡಿ ಮಾಧುಸ್ವಾಮಿ ಹೇಳ್ಬಿಟ್ಟಿದ್ದಾರೆ, ಇಲ್ಲಿ ತುಮಕೂರಿಗೆ ಹೊರಗಡೆಯಿಂದ ಬಂದವರು ಯಾರು ಕೂಡ ವಿನ್ ಆಗಿಲ್ಲ, ಹೊರಗಡೆಯಿಂದ ಬಂದವರೆಲ್ಲ ಸೋತಿದ್ದಾರೆ, ದೇವೇಗೌಡರು ಸೋತರು, ಕೋದಂಡರಾಮಯ್ಯನವರು ಸೋತರು, ಮತ್ತೊಬ್ಬರು ಸೋತರು ಅಂತ ಅವ್ರ ಲಿಸ್ಟೇ ಕೊಟ್ಟಿದ್ದಾರೆ. ಹೀಗಾಗಿ ಸೋಮಣ್ಣವರಿಗೆ ಒಳ ಏಟು ಬೀಳುವಂಥ ಸಾಧ್ಯತೆಯೂ ಕೂಡ ಇದೆ. ಇವೆಲ್ಲವೂ ಕೂಡ ವಾಸ್ತವ. ಈಗ ಈ ಕಡೆ ಮುದ್ದಹನುಮೇಗೌಡರಿಗೆ DK brothers ಏನಾದ್ರು ಒಳ ಇಟ್ಕೊಡ್ತಾರಾ ಅಥವಾ ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರಾ? ಇದು ಎಲ್ಲವೂ ಕೂಡ ಪರಿಣಾಮ ಬೀರುವಂಥದ್ದೇ. ನೋಡಿ, ಇಷ್ಟಂತೂ ಪ್ರತಿಯೊಬ್ಬರು ಒಪ್ತಾರೆ. ಮುದ್ದಹನುಮೇಗೌಡರು ಕಾಂಗ್ರೆಸ್ನಿಂದ ಒಬ್ಬ ಪ್ರಬಲ ಅಭ್ಯರ್ಥಿ, ಕಾಂಗ್ರೆಸ್ಗೆ ಮರಳಿ ಬಂದಿದ್ದಾರೆ, ಅವರ ಮಾತೃಪಕ್ಷಕ್ಕೆ ಮರಳಿದ್ದಾರೆ. ನಿಮ್ಮ ಪ್ರಕಾರ ತುಮಕೂರು ಲೋಕಸಭಾ ಕ್ಷೇತ್ರದ ಮುಂದಿನ ಸಂಸದರು ಯಾರು? ಮುದ್ದಹನುಮೇಗೌಡರ, ಸೋಮಣ್ಣವರ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.